ನಮಸ್ತೆ, ಅಗ್ರಿಬ್ರಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಅನ್ಕುಂಟಿ ಗ್ರಾಮದಲ್ಲಿದ್ದೀನಿ. ಅಲ್ಲಿ ರೈತರು ಏನಪ್ಪ ಒಂದು ಬ್ರಷ್ ಕಟ್ಟರ್ ಮುಖಾಂತರ ಕೆಲವೊಂದು ಕಳೆ ನಿರ್ವಹಣೆಗೆ ಯಾವ ಥರ ಅನುಕೂಲ ಅಂದ್ರೆ ಬೆಳೆ, ತೋಟಗಾರಿಕೆ ಬೆಳೆಗಳಾಗಿರ್ಬೋದು, ತೆಂಗಾಗಿರ್ಬೋದು, ಮಾವಾಗಿರ್ಬೋದು, ಜೊತೆಗೆ ಬಾಳೆ ಆಗಿರ್ಬೋದು, ಮತ್ತು ಇಂಥ ಈ ಥರ ಯಾವುದಾದ್ರೂ ತಮಗೆ ತಮ್ಮ ಅನುಕೂಲ ರೀತಿಯಾಗಂಥ ಒಂದು ಬೆಳೆಗಳಿಗೆ ಯಾವ ಥರ ಈ ಬ್ರಷ್ ಕಟ್ಟರ್ ಯೂಸ್ ಆಗುತ್ತಾ ಅಂತ ಅವ್ರ ಜೊತೆಗೆ ಮಾತಾಡ್ಕೊತ ಕೇಳೋಣ. ಮತ್ತು ಇದು ರೇಟ್ ಎಷ್ಟು ಆಗ್ಬೋದು, ಅದು ಎಷ್ಟು ಅಂತ ಅಂದು ಅವ್ರ ಜೊತೆಗೆ ಅಂದ್ರೆ ಬಳಕೆ ಮಾಡಿದ ರೈತರು ಅವರು, ನಾವು ಯಾವುದೇ ಕಂಪ್ನಿಯ ಪ್ರಚಾರ ಅಲ್ಲ, ಅವ್ರ ಜೊತೆಗೆ ಮಾತಾಡ್ಕೊತ ಹೋಗೋಣ.
ನಮಸ್ತೆ ಅಣ್ಣ, ನಿಮ್ಮ ಹೆಸರು ರೀ?
ನಾಗರಾಜ್ ಗುರಿಕಾರ್ ರೀ.
ಹ್ಞೂ, ಯಾವ ಥರ ತಂದ್ರಿ, ಹೆಂಗೆ ತಂದ್ರಿ, ಇದು ಯಾವ್ದಕ್ಕೆ ಯೂಸ್ ಆಗ್ಬೋದು?
ಇದು ಬಂದ್ಬಿಟ್ಟು ಬೆಂಗಳೂರಾಗ ತರಿಸಿದ್ರಿ ನಾನು ಆ್ಯಕ್ಚುಲಿ ಕೃಷಿ ಮೇಳ ಹೋದಾಗ.
ಹ್ಞೂ ಹ್ಞೂ
ಅದು ನನಗೆ ಚೆನ್ನಾಗಿ ಅನಿಸ್ತಾ. ಬ್ರಷ್ ಕಟ್ರ್ ಅಂತಾರೆ ಆ್ಯಕ್ಚುಲಿ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಇದು ಇದಕ್ಕೆ ಅಟ್ಯಾಚ್ಮೆಂಟ್ ಬರ್ತಾವೆ.
ಹ್ಞೂ
ಒಂದು ರೋಟಾವೇಟ್ರ್ ಬರ್ತಾ, ಇನ್ನೊಂದು ಚೈನ್, ಇದು ರೋಟಾವೇಟ್ರ್, ಇನ್ನೊಂದು ಚೈನ್ ಶೋ ಅಂತ ಬರ್ತಾ, ಆಮೇಲೆ ಎ ಟಿ ಟಿ ಬ್ಲೇಡ್ ಅಂತೇಳಿ ಬರ್ತಾ, ಅಂದ್ರೆ ದೊಡ್ಡ ದೊಡ್ಡ ಸೈಜಿನ ಕಸ ತೆಗಿಯಾಗದ.
ಹ್ಞೂ ಇದು ರೋಟೋವೇಟ್ರ್ ಅದು. ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ನೈಲಾನ್ ದಾರದ ಬರ್ತಾ, ಅಂದ್ರೆ ಗಾರ್ಡನ್ ಹುಲ್ ಕ್ಲೀನ್ ಮಾಡಕ್ಕೆ.
ಹ್ಞೂ ಹ್ಞೂ
ಸೊ ಇದಕ್ಕೊಂದು ಐದಾರು ನಮೂನೆ ಅಟ್ಯಾಚ್ಮೆಂಟ್ ಅದಾವ ರೀ.
ಹ್ಞೂ
ಇದು ಒಳ್ಳೆ ರೈತರಿಗೆ ಒಳ್ಳೆ ಹೆಲ್ಪ್ಫುಲ್. ಅಂದ್ರೆ ಈಗ ಬದುನ್ಯಾಗ ಕಸ ಬೆಳೆದಿರ್ತಾವ ನೋಡ್ರಿ, ಬೆಂಕಿ ಹಚ್ತಾರ, ಇಲ್ಲಾಂದ್ರೆ ಕಳೆನಾಶಕ ಹೊಡಿತಾರ, ಅದರ ಅವಶ್ಯಕತೆನೇ ಇಲ್ರಿ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಹಾಕೊಂಡು ಹೋದ್ನಿ ಅಂದ್ರೆ ನೀವು ಒಂದು ಎಕರೆ ಸರೌಂಡಿಂಗ್ ಏನು ಬದು ಇರುತ್ತೆ ನೋಡ್ರಿ, ಅದು ಕೇವಲ ಒನ್ ಅವರ್ ಸಾಕು.
ಹ್ಞೂ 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 ಒನ್ ಅವರ್ನಾಗೆಲ್ಲ ಸಾಕ್ರಿ.
ಒನ್ ಅವರ್, ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ ಹೋಗುತ್ತೆ, ಅರ್ಧ ಲೀಟ್ರ್ ಅಷ್ಟೇ ರೀ.
ಹಾಂ, ಪೆಟ್ರೋಲ್ ರೀ. ಹ್ಞೂ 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 ಈ ಕಳೆ ನಿರ್ವಹಣೆಗೆ ಯಾವ್ದಕ್ಕೆ ಬರ್ಬೋದು ರೀ? ಮೆಕ್ಕೆಜೋಳ ಆಗಿರ್ಬೋದು, ಸೂರ್ಯಕಾಂತಿ, ಈ ಥರ ಎಲ್ಲ ಬೆಳೆಗೆ ಈಗ ನಾವು ನೋಡಿದ್ರೆ ಇಲ್ಲಿ ನೋಡ್ಬೋದು ಇಲ್ಲಿ.
ಹಾಂ ಬರ್ತ್ರಿ. ಆ್ಯಕ್ಚುಲಿ ಮೆಕ್ಕೆಜೋಳ ಇವಕ್ಕೆ ಇದಕ್ಕಿಂತ ಬೆಟ್ರ್ ಅಂದ್ನಂದ್ರೆ ಈ ಇದನ್ನ ಮಾಡಿರ್ತಾರೆ ನೋಡ್ರಿ ತೋಟಗಾರಿಕೆ, ಕಳೆ ನಾಶ ಮಾಡಂಗಿಲ್ಲ ರೀ ಅವ್ರು, ಕಳೆ ಕಂಟ್ರೋಲ್ ಮಾಡ್ತಾರೆ ಅದಲ್ರಿ ನಿರ್ವಹಣೆ, ಅದು ಮೇನ್ ಇದು ಬರ್ತದೆ.
ಹಾಂ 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 ಕಂಟ್ರೋಲ್ ಮಾಡೋದು.
ಆ ತೆಂಗು ಬಾಳೆ ಅಲ್ಲಿ ಅಲ್ಲಿ ಭಾಳ ಯೂಸ್ ಆಗುತ್ತೆ ರೀ ಇದು.
ತೆಂಗಾಗಿರ್ಬೋದು ರೀ ಅಥವಾ ಹಾಂ ಹ್ಞೂ ಹ್ಞೂ
ಇವು ಮೆಕ್ಕೆಜೋಳ ಇವೆಲ್ಲ ಏನೈತಲ್ಲ ಗಡ್ಡಿ ಎಡಿ ಹೊಡಿತಾರ, ಸೊ ಇದು ಅಷ್ಟು ಅದಕ್ಕೆ ಕಂಫರ್ಟಬಲ್ ಅಲ್ಲ.
ಎತ್ತಿಲ್ ಹೊಡಿಬೋದು, ಏನಾರು ಮಾಡ್ಬೋದು. ಹ್ಞೂ
ಇದು ಬಂದಿರೋದು ಏನಂದ್ರೆ ಮೇನ್ ದೊಡ್ಡ ಪ್ರಮಾಣದಾಗ ಏನು ತೆಂಗು ಬಾಳೆ ಮಾಡ್ತಾರಲ್ಲ, ತೋಟಗಾರಿಕೆ ಮಾಡ್ತಾರಲ್ಲ, ಅವ್ರಿಗೆ ಹೇಳಿ ಮಾಡಿಸಿದ ಮಷಿನ್ ಇದು.
ಹ್ಞೂ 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 ರೈತ ಅಂದಮೇಲೆ ಇರ್ಬೇಕ್ರಿ.
ಇಂಥವೆಲ್ಲ ಇರ್ಬೇಕ್ರಿ ರೈತ ಅಂದಮೇಲೆ, ಇಟ್ಕೋಬೇಕು, ನಾಲೆಡ್ಜ್ ತೊಗೋಬೇಕು ಇದ್ರ ಬಗ್ಗೆ.
ಹ್ಞೂ
ಸೊ ಈಗ ಒಂದು ನಾಲ್ಕು ಮಂದಿ ಮಾಡೋ ಕೆಲಸ ಒಂದೇ ಮಾಡ್ತೈತ್ರಿ.
ಒಂದೇ ಮಾಡುತ್ತೆ.
ಈಗ ಕಳೆನಾಶಕ ಯೂಸ್ ಮಾಡಿ ಬದು ಹಾಳು ಮಾಡೋದಕ್ಕಿಂತ ಇದನ್ನ ತೊಗೊಂಡು ಹೋಗ್ರಲ್ಲ ಅಡ್ಡಾಡಿ, ಸಣ್ಣಗೆ ಹುಲ್ ಕಟ್ ಮಾಡಿ ಹೋಗಿತೈತಿ.
ಹ್ಞೂ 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 ಒಂದು ಈ ಮಿಷನ್ ಈ ಮಿಷನ್ ಹೆಂಗೆ ತಂದ್ರಿ?
ಇದನ್ನ ಕೃಷಿ ಮೇಳದಾಗ ತೊಗೊಂಬಂದ್ರಿ, ಸ್ವಲ್ಪ ಅಲ್ಲಿ ಆಫರ್ನಾಗ ಕೊಟ್ರೆ.
ಹಾಂ ಹಾಂ ಬೆಂಗಳೂರು ಕೃಷಿ ಮೇಳ, ಧಾರವಾಡ.
ಇದು ಹತ್ತಮ್ ಹ್ಞೂ ಕೃಷಿ ಮೇ ಬೆಂಗಳೂರು ರೀ, ಬೆಂಗಳೂರು ಕೃಷಿ ಮೇಳ ಧಾರವಾಡದಾಗ ನೋಡಿದ್ವಿ, ಬೆಂಗಳೂರಾಗ ಇದು ಸ್ವಲ್ಪ ಕಡಿಮೆನೇ ಆತು ರೇಟ್.
ಹ್ಞೂ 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 ಹ್ಞೂ
ಇದು ಫೋರ್ ಸ್ಟ್ರೋಕ್ ಇಂಜನ್, ಇದಕ್ಕೇನು ಆಯಿಲ್ ಮಿಕ್ಸ್ ಬರೋದಿಲ್ಲ ಪೆಟ್ರೋಲ್ಗೆ.
ಹ್ಞೂ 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 ಫೋರ್ ಸ್ಟ್ರೋಕ್ ಅಲ್ಲ ರೀ?
ಟೂ ಸ್ಟ್ರೋಕ್ ಆದ್ರೆ ಆಯಿಲ್ ಮಿಕ್ಸ್ ಮಾಡ್ಬೇಕಾಗತ್ತೆ, ಇದು ಡೈರೆಕ್ಟ್ ಪೆಟ್ರೋಲ್ ಯೂಸ್ ಆಗುತ್ತೆ, ಪೆಟ್ರೋಲು ಮತ್ತು ಇಂಜಿನ್ ಆಯಿಲ್.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದಕ್ಕೆ ಒಂದು ನಾಲ್ಕು ಅಟ್ಯಾಚ್ಮೆಂಟ್ ಕೊಟ್ಟಾರ.
ಹ್ಞೂ
ಅದೊಂದು ಹತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಆಗೈತೆ.
ಹತ್ತೊಂಬತ್ತು ಸಾವಿರದ ಐನೂರು.
ಐದುನೂರು ಒಂದು ರೋಟಾವೇಟ್ರ್.
ಏನು ವ್ಯಾರಂಟಿ ಏನಾದ್ರು?
ಒಂದು ವರ್ಷ ಇರುತ್ತೆ ರೀ, ಒಂದು ವರ್ಷ ಇರುತ್ತೆ.
ಒಂದು ವರ್ಷ. ಇದ್ರ ಜೊತೆ ರೋಟೋವೇಟ್ರಿ.
ಇದು ರೋಟಾವೇಟ್ರ್.
ಹ್ಞೂ
ಆಮೇಲೆ ಚೈನ್ ಶೋ ಅಂತೇಳಿ ಇದನ್ನು ಕಟ್ಟಿಗೆ ಕಟ್ ಮಾಡೋದು, ಕಟ್ಟಿಗೆ ಕೊರೆ ಮಷಿನ್.
ಹ್ಞೂ ಕಟ್ಟಿಗೆ ಕಟ್ ಮಾಡೋದಾರೆ.
ಹಾಂ, ಮಷಿನ್ ಅದೂ ಐತ್ರಿ, ಅದಕ್ಕೆ ಅಟ್ಯಾಚ್ಮೆಂಟ್ ಬರುತ್ತೆ.
ಹ್ಞೂ
ಕಟ್ಟಿಗೆನ ಈಗ ನಮ್ಮ ನಿಳ್ಕೋಗಲ್ಲಪ್ಪ, ಬಡ್ಡಿ ಕಟ್ ಮಾಡ್ಬೇಕಾ, ಗಿಡದಾಗ ಹಿಂಗೆ ಹಿಡ್ಕೊಂಡೆ ಅಂದ್ರೆ ಅಲ್ಲಿ ರೋಟ್ ಇದು ಹೆಂಗೆ ತಿರ್ತೈತೆ ಅಲ್ಲಿ ಅಲ್ಲಿ ರೊಟೇಷನ್ ಆಗ್ತಾ ಇರ್ತದೆ.
ಹ್ಞೂ ಇದೆ ಇದೆ ಹೆಂಗೆ ರೂಟ್ ಮಾಡುತ್ತೆ ಅಲ್ಲೇ ಮಾಡುತ್ತೆ. ಹಾಂ ಹಾಂ ಹ್ಞೂ ಹಾಂ ಒಟ್ಟು ಒಂಥರ ಮಲ್ಟಿ ಯೂಸ್ಫುಲ್ ಆಗಂತದ.
ಅದು ಚೈನ್ ಶೋ ಅಂತೇಳಿ ಮಲ್ಟಿ ಯೂಸರ್ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಇದನ್ನ ತೊಗೋಬೇಕು ರೈತರು, ಇದು ತೋಟಗಾರಿಕೆ ಮಾಡೋರು ಇರ್ತಾರಲ್ಲ ಅಂಥವ್ರಿಗೆ ಇದು ಬಹಳ ಭಾಳ ಉಪಯೋಗ ಐತಿ ಇದು.
ಹ್ಞೂ ಹ್ಞೂ
ಸೊ ಇಂಥವೆಲ್ಲ ಯೂಸ್ ಮಾಡಿದಾಗ ಸ್ವಲ್ಪ ಕಳೆ ನಿರ್ವಹಣೆ ಬೇಸರ ಅನ್ಸಲ್ಲ ರೈತನಿಗೆ. ಈಗ ಮಷಿನರಿ ಜೋಡಿ ಕೆಲಸ ಮಾಡೋದಕ್ಕೆ ಮನುಷ್ಯ ಕೆಲಸ ಮಾಡೋದಕ್ಕೆ
ಅಂದ್ರೆ ನಾವು ಹಳೇ ಪದ್ಧತಿಯಲ್ಲಿ ಇರೋದಕ್ಕಿಂತ ಹೊಸ ಪದ್ಧತಿ ತಾಂತ್ರಿಕ ಯುಗಕ್ಕೆ ಬರ್ಬೇಕು.
ಇಲ್ಲ, ಈಗಿನ ಟೆಕ್ನಾಲಜಿನ ಕೃಷಿಗೆ ಅಳವಡಿಸ್ಕೊಳ್ಳೇಬೇಕು. ಯಾಕಂದ್ರೆ ಬೇರೆ ದೇಶದಲ್ಲೆಲ್ಲ ಮುಂದುವರೆದ ಕೃಷಿ ನೋಡಿ ನಾವು, ಜಪಾನ್ ಅಥವಾ ಯುರೋಪ್ ಕಂಟ್ರಿ ಒಳಗೆ, ಚೈನಾ ಅವರೆಲ್ಲ ಕೆಲವು ನಾವು ನೋಡಿದ್ವಿ, ಇನ್ನು ಮಣ್ಣಿರ್ಲಾರ್ದ ಕೃಷಿ ಮಾಡಾಕತ್ತಾರ.
ಹ್ಞೂ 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 ಹ್ಞೂ
ಸೊ ನಾವು ನಾವು ಇನ್ನೂ ಮಣ್ಣಿನ ಜೋಡಿ ಅದು ಅಂದ್ರಾಗ ಆ ಮಣ್ಣಿಗೆ ಏನು ಬೇಕು ಅದು ಕೊಟ್ಕೊಂತ ಕಳೆನಾಶಕ ಇಂಥ ಯೂಸ್ ಮಾಡ್ಲಾರ್ದಂಗೆ ಇಂಥವೆಲ್ಲ ಯೂಸ್ ಮಾಡೋದು ಭಾಳ ಬೇಕು, ಹಾಳು ಮಾಡಬಾರ್ದು.
ಭೂಮಿ ಹಾಳು ಮಾಡ್ಲಾರ್ದಂಗೆ ಇಂಥದ್ರಾಗ. ಹ್ಞೂ
ಹೌದು, ಇದು ಮೇನ್ ಅಂದ್ರೆ ಕಳೆ ನಿರ್ವಹಣೆ. ಈಗ ನೋಡ್ರಿ, ಇದ್ರ ನೋಡಾಕತ್ತಿರ ಒಂದು ಇದ್ರಂಗೆ ಅಟ್ಯಾಚ್ಮೆಂಟ್ ಇನ್ನೂ ಸ ಅನೇಕ ಅದಾವ ಇದ್ರ ಜೋಡಿ.
ಹ್ಞೂ ಹ್ಞೂ ಹ್ಞೂ
ಬ್ಲೇಡ್ ಬರ್ತಾವೆ, ಮೂರು blade, three blade, eighty T blade, ಆಮೇಲೆ ನೈಲನ್ ದಾರದ ಬರ್ತಾ.
ಹ್ಞೂ
ಅದು ಹೆಂಗಂದ್ರೆ ಗಾರ್ಡನ್ ಮಾಡ್ದಂಗೆ ಮಾಡ್ತೀವಿ.
ಹ್ಞೂ ಓ ಎಷ್ಟು ಬೇಕು.
ನಮ್ಗೆ ಎಷ್ಟು ಇಂಚ್ ಬ್ಯಾಕ್ ಅಂದಾಗ ಅಷ್ಟು ಹೈಟ್ನಾಗ ಕಟ್ ಮಾಡ್ಕೋಬೋದು.
ಹ್ಞೂ ಆಮೇಲೆ ವೈಬ್ರೇಟನ್ ಇಲ್ರಿ, ನಾನಾಗೆ ಹೊಡೆದ್ನಲ್ಲ.
ಪೂರಾ ಮಣ್ಣಿನ ಭಾಳ ಕಡಿಮೆ ವೈಬ್ರೇಷನ್, ವೈಬ್ರೇಷನ್ ಇಲ್ಲ ರೀ ಇದು.
ಹ್ಞೂ ಹ್ಞೂ
ಅದು ಮುಂದೆ ಅಟ್ಯಾಚ್ಮೆಂಟ್ ಐತೆ ಅಂತೇಳಿ ಅವಜ ಐತೆ. ಅದು ಕೇವಲ ಒಂದು ನಾಲ್ಕೈದು ಕೆ ಜಿ ಐತೆ ಅಷ್ಟೇ ಮಷಿನ್, ಭಾಳ ಇಲ್ಲ.
ಬೈ ರೇಟ್ ರೀ
ಹತ್ತೊಂಬತ್ತುವರೆ ಸಾವಿರ ರೀ.
ಹ್ಞೂ ಒಂದ್ಸರಿ ತೊಗೊಂಡ್ರ
ಒಂದು ಸಾರಿ ತೊಗೊಂಡ್ರೆ ಅಂದ್ರೆ ಕರೆಕ್ಟಾಗಿ ನಾವು ಒಟ್ಟು ಅದಕ್ಕೆ ಆಯಿಲ್ ಮುಂದಲ್ದು ಗ್ರೀಸ್ ಅದು ನೋಡ್ಕೊಂತಿದ್ರೆ ಲೈಫ್ ಟೈಮ್ ಬರುತ್ತೆ.
ಹ್ಞೂ ಬರ್
ಏನು ಅವಶ್ಯಕತೆ ಇಲ್ಲ ದುಡ್ಡು ಖರ್ಚು ಮಾಡೋಂಥದ್ದು.
ನೋಡ್ರಿ ಸ್ನೇಹಿತರೆ, ಇವತ್ತು ತಾಂತ್ರಿಕ ಯುಗದಲ್ಲಿ ನಾವು ಏನ್ ಮಾಡ್ಬೇಕು, ಪ್ರತಿಯೊಂದನ್ನು ನಾವು ಬಳಸ್ಕೊಳ್ಳೇಬೇಕಾಗುತ್ತೆ. ಇದೆಲ್ಲ ಚೈನಾ ಟೆಕ್ನಾಲಜಿ ಆಗಿರ್ಬೋದು, ಇರೋ ಕೊರಿಯನ್ ಟೆಕ್ನಾಲಜಿ ಆಗಿರ್ಬೋದು. ಆದ್ರೆ ನಮ್ಗೆ ಬಳಕೆ ನಾವು ಹಳೆಯ ಪದ್ಧತಿಯಲ್ಲಿ ಇದೀವಿ. ಆದ್ರೆ ಈ ತರ ನಾವು ಸಾಕಷ್ಟು ಅವ್ರು ರೈತರು ಹೇಳಿದ ಪ್ರಕಾರ ಸಾಕಷ್ಟು ಇದರಲ್ಲಿ ಯೂಸ್ ಆಗುತ್ತೆ. ಇದು ಒಂದು ನಾವು ಕಳೆ ನಿರ್ವಹಣೆ ಮಾಡ್ಲಿಕ್ಕಂದ್ರ ಯಾವ್ದೋ ತೋಟಗಾರಿಕೆ ಬೆಳೆ ಬಾಳೆ ಆಗಿರ್ಬೋದು, ತೆಂಗಾಗಿರ್ಬೋದು, ಅದಕ್ಕೆ ಯಾವ ತರ ಬಳಸ್ಬೋದು ಅಂತ ನೋಡ್ಬೋದು ನಾವು. ನೀವು ನೋಡಿದ್ರಲ್ಲ, ಈ ತರ ಇದನ್ ಮಾಡ್ಕೊಂಡು ಆ ನಾವು ಕೈಯಲ್ಲೇ ಬಟನ್ ಕೊಟ್ರ ಹಿಂದ ನಮ್ಗ ಆನ್ ಮಾಡ್ಕೊಂಡು ನಾವೇ ಎತ್ಕೊಂಡು ಆನ್ ಮಾಡ್ಕೋಬಹುದು. ಇಂತಿಂತ ಒಳ್ಳೊಳ್ಳೆ ಇವನ್ನ ಬಳಕೆ ಮಾಡಿದ್ರೆ ನಮ್ಗೆ ಬಹಳಷ್ಟು ಅನುಕೂಲ ಆಗುತ್ತೆ ಅಂತಾರ. ಇಲ್ಲಿಯ ಕೋ ಅವರು ಮೂಲ ಆಲ್ವರ್ತಿಯರಾದ್ರು ಇಲ್ಲಿ ಕೊಪ್ಪಳ ತಾಲೂಕಿನ ಅನ್ಕುಂಟಿ ಗ್ರಾಮದಲ್ಲಿ ಅವರು ತಮ್ಮದೇ ಒಂದಿಷ್ಟು ಜಮೀನು ಖರೀದಿ ಮಾಡಿ ಈ ತರ ಕೆಲವೊಂದಷ್ಟು ಆ, ತಾಂತ್ರಿಕವಾಗಿ ಬಳಸುವಂತ ಮಿಷನ್ಗಳನ್ನ ತಗೊಂಡ್ರ.
ಈ ರೈತರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.